ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಾವು ನೀವು ಎದುರು ನೋಡ್ತಾ ಇರುವ ಜನವರಿ 22 ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠೆ. ಅಮೃತಗಳಿಗೆ ನಮ್ಮ ಕಾಲಘಟ್ಟದಲ್ಲಿಯೇ ಇಂಥದ್ದೊಂದು ಸಾಧ್ಯವಾಯಿತಲ್ಲ ಎನ್ನುವಂಥ ತೃಪ್ತಿ, ಸಾರ್ಥಕ್ಯ. ಆದರೆ ಇದು ಸಾಧ್ಯವಾಗಲಿಕ್ಕೆ ಎಷ್ಟು ಜನ ಬಲಿದಾನ ಮಾಡಿದರು, ಅದನ್ನು ಸ್ಮರಿಸದೆ ಹೋದರೆ ನಮ್ಮಂಥ ಕೃತಜ್ಞರು ಯಾರೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಅಂಥ ಒಂದು ಸೋದರರ ಬಗ್ಗೆ ನಾನು ಇಬ್ಬರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಬ್ಬ ಶರದ್ ಕುಮಾರ್ ಕೊಠಾರಿ ಅಂತ, ಇನ್ನೊಬ್ಬ ರಾಮ್ ಕುಮಾರ್ ಕೊಠಾರಿ ಅಂತ. ಕಲ್ಕತ್ತಾದ ಇಬ್ಬರು ನಳನಳಿಸುವ ಯೌವನದ ಹುಡುಗರು. AshokSinghal, LKAdvani ಅವರು ಕೊಟ್ಟಂಥ ಕರೆಯ ಮೇರೆಗೆ, VishwaHinduParishad ಕರೆಯ ಮೇರೆಗೆ, RSS ಕರೆಯ ಮೇರೆಗೆ ಅಯೋಧ್ಯೆಗೆ ಬಂದಂಥವರು. ಮುಹೂರ್ತ ನಿಗದಿ ಆಗತ್ತೆ ಅಕ್ಟೋಬರ್ 30, 1990 ಕರಸೇವೆ ಮಾಡೋದು ಅಂತ. ಕಾರ್ತಿಕ ಪೌರ್ಣಿಮೆ ಆಚೆ ಈಚೆ 28ನೇ ತಾರೀಕಿನಿಂದ ಬರಲಿಕ್ಕೆ ಶುರು ಮಾಡ್ತಾರೆ. ಇದರ ಸುಳಿವು ತಿಳಿದಂಥ ಅವತ್ತಿದ್ದಂಥ ದುಷ್ಟ ಮುಖ್ಯಮಂತ್ರಿ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ದುಷ್ಟ ಮುಖ್ಯಮಂತ್ರಿ ಮುಲಾಯಂ ಸಿಂಗ್ ಯಾದವ್ ಇಡೀ ಅಯೋಧ್ಯೆಯ ಸುತ್ತಮುತ್ತ 1.5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾರಿಗೂ ಒಳಗೆ ಬರಲಾರ್ದಾಗೆ ಆತ ಒಂದು ಮಾತನ್ನು ಹೇಳಿರ್ತಾನೆ ಮುಲಾಯಂ ಸಿಂಗ್ ಯಾದವ್, ಏನಂತ, ಈ ಪರಿಧಿಯೊಳಗಡೆ ಹಕ್ಕಿ ಕೂಡ ಹಾರಾಡಲಾರದ ಹಾಗೆ ನೋಡ್ಕೋತೇನೆ ಅಂತ ಹೇಳ್ತಾನೆ. ಹಕ್ಕಿ ಕೂಡ ಹಾರಿರಬಾರ್ದು ಹಾಗೆ ನೋಡ್ಕೋತೇನೆ ಅಂತ. ಆದರೆ ಸಂಕಲ್ಪ ಅಂತ ಇದೆಯಲ್ಲ, ಆಮೇಲೆ ಶ್ರೀರಾಮನ ಭಕ್ತಿ ಅನ್ನೋದು ಇದೆಯಲ್ಲ, ಅದು ಎಂಥ ಕೆಲಸವನ್ನು ಬೇಕಾದರೂ ಸಾಧಿಸಿಬಿಡುತ್ತೆ ಅಂತ. ಸಂಕಲ್ಪ ಅಷ್ಟು ದೃಢವಾಗಿರುವಂಥದ್ದು. ಕಾರ್ತಿಕ ಪೌರ್ಣಿಮೆ ಆಚೆ ಈಚೆ ಹೇಳಿದೆ ನಿಮಗೆ ನಾನು. ಒಬ್ಬೊಬ್ಬರಾಗಿ ಬರ್ಲಿಕ್ಕೆ ಶುರು ಮಾಡ್ತಾರೆ. 40,000 ಭದ್ರತಾ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿರುತ್ತೆ. ಸರಯೂ ನದಿಯೊಳಗಡೆ ಈಜುಕೊಂಡು ಬರ್ತಾರೆ, ಹೊಲ ಗದ್ದೆ ಒಳಗಿಂದ ನಡ್ಕೊಂಡು ಬರ್ತಾರೆ. ಬಸ್ಗಳನ್ನು, ಟ್ರೈನ್ಗಳನ್ನು, ಲಾರಿಗಳನ್ನು ಎಲ್ಲ ಬಂದ್ ಮಾಡಿದರೆ ಯಾವ್ಯಾವ ರೀತಿಯಲ್ಲಿ ಬರಲಿಕ್ಕೆ ಸಾಧ್ಯವೋ ಎಲ್ಲ ರೀತಿಯಲ್ಲಿ ಬಂದು ಸೇರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಗುರಿ ಇದ್ದದ್ದು ಕನಿಷ್ಠ ಎಂದರೂ 40,000 ಜನ ಸೇರಬೇಕು ಅಂತ. ಆದರೆ ಅಷ್ಟು ಜನ ಜಮಾಯಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೇವಲ ಮತ್ತು ಕೇವಲ 10,000 ಜನ ಸೇರ್ತಾರೆ. 30ನೇ ತಾರೀಕು ಬೆಳಗ್ಗೆ 10 ಗಂಟೆ ಇದ್ದಕ್ಕಿದ್ದ ಹಾಗೆ ಒಂದು ಗುಂಪು ಬರುತ್ತೆ ಮುಂದೆ. ಬಂದದ್ದೇ ನೇರವಾಗಿ ಬಾಬ್ರಿ ಮಸೀದಿಯ ಕಡೆ ನುಗ್ಗತ್ತೆ. ಇಬ್ಬರು ಯುವಕರು ಮೇಲ್ಗಡೆ ಏರ್ತಾರೆ, ಮಸೀದಿಯ ಮೇಲ್ಗಡೆ. ಯಾವುದು ಶಾಪಗ್ರಸ್ತ ಮಸೀದಿಯಾಗಿದೆಯೋ, ಯಾವ ನಮ್ಮ ರಾಮ ಜನ್ಮ ಭೂಮಿ, ಯಾವ ನಮ್ಮ ರಾಮ ಮಂದಿರದ ಮೇಲೆ ಕಟ್ಟಿದಂಥ ಮಸೀದಿ ಇದೆಯೋ ಅದರ ಮೇಲ್ಗಡೆ ಭಗವದ್ ಧ್ವಜವನ್ನು ಹಾರಿಸ್ತಾರೆ. ನೋಡ್ತಾ ಇರುವಂಗೆ ಸಾಧ್ಯ ಆಗ್ಬಿಡುತ್ತೆ. ಎದುರುಗಡೆ ಪೊಲೀಸರು ಸುತ್ತಲೂ ನಿಂತಿರ್ತಾರೆ. ಆ ಜಾಗಕ್ಕೆ ಹೋಗಲಿಕ್ಕೆ ಎಲ್ಲ ಕಡೆಯಿಂದ ಬ್ಯಾರಿಕೇಡ್ ಹಾಕಿದ್ರು ಕೂಡ ಯಾವ ರಾಮ ಭಕ್ತರನ್ನ, ಕರಸೇವಕರನ್ನ ಬಂಧಿಸಲಿಕ್ಕೆ ಪೊಲೀಸ್ ವ್ಯಾನ್ ತರಲಾಗಿತ್ತಲ್ಲ, ಅದೇ ವ್ಯಾನನ್ನು ಒಬ್ಬ ಮಹಂತ, ಒಬ್ಬ ಸಾಧು ತಾನೇ ಡ್ರೈವ್ ಮಾಡುವ ಮೂಲಕ ಅದರಲ್ಲಿ ಕರಸೇವಕರನ್ನ ಕೂಡಿಸ್ಕೊಂಡು ಒಳಗಡೆ ಕರ್ಕೊಂಡೋಗಿ ಮಸೀದಿ ಮುಂದ್ಗಡೆ ನಿಲ್ಲಿಸ್ಬಿಟ್ಟಿರ್ತಾನೆ. ಇಬ್ಬರು ಯುವಕರ ಮೇಲೆ ಹತ್ಯೆ ಹಾರಿಸ್ತಾರೆ. ಅವರ ಹೆಸರೇ ನಾನು ಹೇಳಿದ ಹಾಗೆ ರಾಮ್ಕುಮಾರ್ ಮತ್ತು ಶರದ್ ಕುಮಾರ್ ಕೊಠಾರಿ ಹಾರಿಸೋರ ಮೇಲಿಂದ ಡಬ್ ಅಂತ ಕೆಳಗಿರ್ತಾರೆ. ಅಷ್ಟೊತ್ತಿಗೆ ಗುಂಡು ಹೊಡಿಲಿಕ್ಕೆ ಶುರು ಮಾಡ್ತಾರೆ ಅವರು. ಯಾವ ರೀತಿ ಗುಂಡಿನ ಮಳೆಗರೀತಾರೆ ಅಂತಂದರೆ ಕಂಡ ಕಂಡ ಕಡೆ ಹೆಣಗಳು ಬೀಳ್ತವೆ. ಒಂದು ಕಡೆ ಕೈ ಇಲ್ಲ, ಒಂದು ಕಡೆ ರಕ್ತ, ಎಲ್ಲಿ ನೋಡಿದ್ರು ಜನ ಚಲ್ಲಾಪಿಲ್ಲಿ ಆಗಿದ್ದಾರೆ. ಇಡೀ ವಾತಾವರಣ ಸ್ಮಶಾನ ಸದೃಶ ಆಗಿಬಿಡುತ್ತೆ. ಯಾರೂ ನಿರೀಕ್ಷಿಸದ ರೀತಿಯಲ್ಲಿ ದೊಡ್ಡದಾದಂಥ ಹಿಂಸಾಚಾರ ಶುರುವಾಗತ್ತೆ. ಸ್ವತಃ AshokSinghal ಮೇಲೆ ದಾಳಿ ಮಾಡ್ತಾರೆ ಪೊಲೀಸರು. ಯಾವಾಗ ಅವ್ರ ಮೇಲೆ ದಾಳಿ ಮಾಡಿದರೋ ಕರಸೇವಕರು ಪೊಲೀಸರನ್ನ ಅಟ್ಟಾಡಿಸಿ ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಪೊಲೀಸರ ಮೇಲೆ ದಾಳಿ ಆಗಲಿಕ್ಕೆ ಶುರುವಾಗುತ್ತೋ ಪೊಲೀಸರು ಇನ್ನಷ್ಟು ಉದ್ರಿಕ್ತರಾಗಿ ಕರಸೇವಕರ ಮೇಲೆ ದಾಳಿಯನ್ನು ಶುರು ಮಾಡ್ತಾರೆ. ಘಟನೆ 30ನೇ ತಾರೀಕಾಯಿತು. 1ನೇ ತಾರೀಕಿಗೆ ಯಾರ್ಯಾರು ಈ ರೀತಿ ಪ್ರಾಣತ್ಯಾಗ ಮಾಡಿದಾರಲ್ಲ ಅವರ ಅಂತಿಮ ಕ್ರಿಯೆ ನಡೆಯುತ್ತೆ. ಮಾರನೇ ದಿವಸ 2ನೇ ತಾರೀಕು ಮತ್ತೆ ಕರಸೇವೆ ಮಾಡುವುದು ಅಂತ ತೀರ್ಮಾನ ಆಗತ್ತೆ. ಬೆಳಗ್ಗೆ ರಾಮಲಲ್ಲಾ ಬಳಿ ಹೋಗಿ ಪ್ರಾರ್ಥನೆ ಮಾಡುವಂಥ ತೀರ್ಮಾನ ಆಗತ್ತೆ. ಪ್ರಾರ್ಥನೆ ಮಾಡಿ ಹನುಮಾನ್ ಗಡಿ ಹತ್ರ ಹೋಗ್ತಾ ಇರುವಾಗ ಇದ್ದಕ್ಕಿದ್ದ ಹಾಗೆ ಯಾರೂ ನಿರೀಕ್ಷಿಸದ ರೀತಿಯಲ್ಲಿ ಬಂದಿರುವಂಥ ಜಮಾಯಿಸಿರುವ ಜನರ ಕಡೆ ಪೊಲೀಸರು ದಾಳಿ ಮೇಲ್ಗಡೆಯಿಂದ ಹೆಲಿಕಾಪ್ಟರ್ ಬರ್ತಾ ಇರುತ್ತೆ. ನೋಡಿದರೆ ಮೇಲ್ಗಡೆ ಮುಲಾಯಂ ಸಿಂಗ್ ಯಾದವ್ ಹೆಲಿಕಾಪ್ಟರ್ಲಿ, ಕೆಳಗಡೆ ಶೂಟ್ ಅಟ್ ಸೈಟ್ ಆರ್ಡರ್ ಆಗುತ್ತೆ. ಪಾಯಿಂಟ್ ಬ್ಲ್ಯಾಂಕ್ ಆಗಿ ಇಬ್ಬರು ಯುವಕರನ್ನು ಪೊಲೀಸರು ಗುಂಡು ಹೊಡೆದು ಸಾಯಿಸ್ತಾರೆ. ಒಬ್ಬ ಸಾಧು ಕೆಳಗಡೆ ತಪ್ಪಿಸ್ಕೊಂಡು ಓಡಿ ಹೋಗ್ತಾ ಇರ್ತಾನೆ, ಆತನ ಮೇಲೆ ಗುಂಡನ ಮಳೆ ಕರೆಯಲಾಗತ್ತೆ. ಕಂಡ ಕಂಡ ಕಡೆ ಗುಂಡು ಹಾರಿಸಲಾಗತ್ತೆ. ಎಂಥ ದುರ್ದಿನ ಅದು ಅಂತಂದರೆ ಇಡೀ ನಮ್ಮ ಇತಿಹಾಸದಲ್ಲಿ ಹಿಂದೂಗಳ ಮೇಲೆ ಈ ರೀತಿ ಹಿಂದೂಗಳೇ ಬರ್ಬರತೆಗೈದಿರುವಂಥ ಕೆಲವೇ ಕೆಲವು ಘಟನೆಗಳಲ್ಲಿ ಇದು ಒಂದು. ಮುಂದೆ 1992 ಡಿಸೆಂಬರ್ 6ನೇ ತಾರೀಕು ಬಾಬ್ರಿ ಮಸೀದಿಯ ಸಂಪೂರ್ಣ ಪತನ ಆಯಿತು. ಆದರೆ ಅದಕ್ಕಿಂತ ಪೂರ್ವದಲ್ಲಿ 2 ವರ್ಷ ಮುಂಚೆ ಇಂಥದ್ದೊಂದು ಘಟನೆ ಆಯ್ತಲ್ಲ, ಆ ಘಟನೆ ಮುಂದೆ ಬಾಬ್ರಿ ಮಸೀದಿ ಪತನ ಆಗಲಿಕ್ಕೆ ಕಾರಣೀಭೂತ ಆಗುತ್ತೆ. ಯಾಕೆಂದರೆ ಯಾವ ಮುಲಾಯಂ ಸಿಂಗ್ ಯಾವುದೇ ರೀತಿಯಾದಂಥ ಡಿಸ್ಟ್ರಕ್ಟಿವ್ ಕೆಲಸ, ವಿನಾಶಕಾರಿ ಕೆಲಸ ಮಾಡದೇ ಇರುವಂಥ ಕರಸೇವಕರ ಮೇಲೆ ಗುಂಡಿನ ಮಳೆ ಗರಿಸಿದ್ರಲ್ಲ, ಮುಂದೆ ಅವರು 1991ರಲ್ಲಿ ಅಧಿಕಾರವನ್ನು ಕಳ್ಕೊಳ್ಬೇಕಾಗತ್ತೆ. ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಕಲ್ಯಾಣ್ ಸಿಂಗ್ ಮುಖ್ಯಮಂತ್ರಿ ಆಗ್ತಾರೆ. ಕಲ್ಯಾಣ್ ಸಿಂಗ್ ಮುಖ್ಯಮಂತ್ರಿಯಾಗಿರುವ ಸಂದರ್ಭದಲ್ಲಿಯೇ, ಅವರ ಮುಖ್ಯಮಂತ್ರಿಯ ಅವಧಿಯಲ್ಲಿಯೇ ಬಾಬ್ರಿ ಮಸೀದಿಯ ಪತನ ಆಗತ್ತೆ. ಮುಂದೆ ಅದು ದೇಗುಲ ಆಗಲಿಕ್ಕೆ ಕಾರಣೀಭೂತ ಆಗತ್ತೆ, ಶ್ರೀಕಾರ ಹಾಡಲಾಗತ್ತೆ, ಓಂಕಾರ ಆಗತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೆಚ್ಚಿನ ವಿವರಗಳನ್ನು ಕೊಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ದಯವಿಟ್ಟು ಶರದ್ ಕುಮಾರ್ ಕೊಠಾರಿ ಅವರಿಗೆ ಮತ್ತು ರಾಮ್ ಕುಮಾರ್ ಕೊಠಾರಿ ಅವರ ಆತ್ಮಕ್ಕೆ ದಯವಿಟ್ಟು ಶಾಂತಿಯನ್ನು ಕೋರಿ ಅಂತ ಹೇಳ್ತಾ ನಾನು ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.